ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ರೌಂಡ್ ನೆಕ್ಗೆ ಕ್ರಾಸ್ ಪಟ್ಟಿ, ಕ್ಯಾನ್ವಾಸ್ ಇಲ್ದಿರಾ ಕ್ರಾಸ್ ಪಟ್ಟಿ ಎಮ್ಮಿಂಗ್ ಮಾಡೋ ತರ ಹಾಕ್ತಿವಲ್ಲ, ಅದನ್ನ ಯಾವ ತರ ಕಟ್ ಮಾಡ್ಕೊಂಡು ಹೊಲಿಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋಂತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದ್ರೆ ನಾನು ಪ್ರತಿಯೊಂದನ್ನು ಕಟ್ ಮಾಡ್ಬೇಕಾದ್ರೆ ಯಾವ ರೀತಿ ಕಟ್ ಮಾಡ್ಬೇಕು, ಯಾವ ರೀತಿ ಹೊಲಿಬೇಕು ಅನ್ನೋದು ಎಲ್ಲ ಮಾತಾಡ್ತಾ ಇದ್ದೀನಿ. ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರಾ. ಆ ತರ ಸ್ಕಿಪ್ ಮಾಡದೆ ನೋಡ್ಬೇಕಾದ್ರೆ ಯಾರಾದ್ರೂ ಡೌಟ್ ಬಂದ ಕೆಳಗಡೆ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನಮ್ ಚಾನಲ್ದು ನಂಬರ್ ಇದೆ, ನಂಬರ್ಗೆ ವಾಟ್ಸ್ಆಪ್ ಮುಖಾಂತರ ಆಗ್ಲಿ, ಇಲ್ಲ ನೀವು ಹೊಲಿಯೋದು ಫಾಲ್ಟ್ಗಳು ಏನಾದ್ರು ಇದ್ರೆ ನಮ್ಗೆ ಫೋಟೋ ಕಳ್ಸೋದಾಗ್ಲಿ, ಫೋನ್ ಮಾಡಿದ್ರೆ ಫೋನಲ್ಲಿ ರಿಪ್ಲೈ ಕೊಡ್ತೀನಿ, ವಾಟ್ಸ್ಆಪ್ ಅಲ್ಲಿ ಮಾಡಿ ಕಳಿಸಿ ಅಂದ್ರೆ ಅದರಲ್ಲೇ ನಿಮ್ಗೆ ಏನ್ ಚೇಂಜಸ್ ಇದೆ ಅಂತ ತೋರಿಸ್ಕೊಡ್ತೀನಿ. ಈ ರೀತಿ ಎಲ್ಲ ನಿಮ್ಗೆ ರಿಪ್ಲೈ ಕೊಡ್ತೀನಿ. ಇಲ್ಲ ನೆಕ್ಸ್ಟ್ ಏನು ಅದ್ರಲ್ಲಿ ನೆಕ್ಸ್ಟ್ ವಿಡಿಯೋ ಮಾಡ್ಲೇಬೇಕು ಅನ್ನೋರ್ಗೆ ಏನ್ ಮಾಡ್ತೀನಿ, ಸ್ವಲ್ಪ ಲೇಟ್ ಆಗ್ಬೋದು, ನಮಗೂ ಕೆಲಸ ಇರುತ್ತೆ, ಮದುವೆ ಸೀಸನ್ ತುಂಬಾ ಬಟ್ಟೆ ಇದೆ, ಆಲ್ರೆಡಿ ವಿಡಿಯೋ ಮಾಡಕ್ಕೆ ತುಂಬಾ ಲೇಟ್ ಹೋಗ್ತದೆ. ಅದೇ ರೀತಿ ಮೇಲ್ಗಡೆ ರೂಮು ಟ್ರೈನಿಂಗ್ ಕ್ಲಾಸಸ್ಗೆ ರೂಮ್ನು ಸೆಟ್ ಮಾಡ್ತಾ ಇದೀನಿ, ಅದ್ರಲ್ಲೂ ಹೊಸ ಮಿಷಿನ್ಗಳೆಲ್ಲ ತರಿಸ್ತಾ ಇದೀನಿ. ಮತ್ತೆ ಮಿಷಿನ್ ಎಂಬ್ರಾಯ್ಡ್ರಿ ಮಾಡುವಂಥದ್ದು ಸ್ವಲ್ಪ ಹೆವಿ ಮೋಟರ್ ಎಲ್ಲ ಬಂದು ಸೌಂಡ್ ಎಲ್ಲ ಜಾಸ್ತಿ ಬರೋಂಥ ಮಿಷಿನ್ ಇರ್ತಾ ಇತ್ತು. ಇವಾಗ ಲೇಟೆಸ್ಟ್ ಆಗಿ ಚೈನಾದವ್ರು ಬಿಟ್ಟಿದ್ರೆ ಸೌಂಡ್ ಲೆಸ್ ಬರುವಂತ ಮಿಷಿನ್, ಅದು ಅಪ್ಡೇಟ್ ಆಗಿರುವಂತ ಮಿಷಿನ್ ಎಲ್ಲ ತರಿಸಿ ಎಲ್ಲ ರೆಡಿ ಮಾಡ್ತಾ ಇದೀನಿ. ತುಂಬಾ ವರ್ಕ್ ನಡೀತಿದೆ, ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗಿದೆ, ಅದಕ್ಕೋಸ್ಕರ ಮಾಡ್ಕೊಡ್ತೀನಿ ಮದುವೆ ಸೀಸನ್ ಆದ್ರಿಂದ ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆಗ್ಬೋದು. ಶೀಘ್ರದಲ್ಲೇ ಆರಂಭ ಮಾಡ್ತೀನಿ, ಅದನ್ನ ಸ್ವಲ್ಪ ಲೇಟ್ ಆಗ್ತಾ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದೇ ರೀತಿ ತುಂಬಾ ಕಲಿಯೋದಲ್ಲ ನನಗೆ ಸಣ್ಣ ಟೈಮ್ ಬನ್ನಿ, ಸಣ್ಣ ಪುಟ್ಟ ಕ್ಲಿಯರ್ ಡೌಟ್ ಕ್ಲಿಯರ್ ಅವ್ರಿಗೆಲ್ಲ ಸ್ವಲ್ಪ ನನ್ನ ಕೈಲಾದ ಸಹ ಹೆಲ್ಪ್ ಮಾಡಿ ನಿಮ್ಗೆ ಡೌಟ್ ಅನ್ನೋದು ಕ್ಲಿಯರ್ ಮಾಡ್ಕೊಡ್ತೀನಿ. ಯಾವ ರೀತಿ ಅಂದ್ರೆ ಇವಾಗ ಒಬ್ಬೊಬ್ಬರಿಗೆ ಬೋಟ್ ನೆಕ್ ಬರ್ತಾ ಇರುತ್ತೆ, ಬೋಟ್ ನೆಕ್ ಮಾಡೋರ್ಗೆ ಫ್ರಂಟ್ ನೆಕ್ ಅಲ್ಲಿ ಲೂಸ್ ಬರ್ತಾ ಇದೆ, ಮತ್ತೆ ಕಾಲರ್ ನೆಕ್ ಬರುತ್ತೆ, ಅದು ಎಲ್ಲ ಹಿಂದೆ ಹಿಂಗ್ ಎಲ್ಕೊಂಡಂಗ ಆಗುತ್ತೆ. ಒಬ್ಬೊಬ್ಬರಿಗೆ ಶೋಲ್ಡರ್ ಡೌನ್ ಮಾಡುತ್ತೆ, ಫ್ರಂಟ್ ಅಲ್ಲಿ ಹಿಂಗ್ ಎಲ್ಕೊಂಡಂಗುತ್ತೆ, ಇಲ್ಲ ಬ್ಯಾಕ್ ಅಲ್ಲಿ ಎಲ್ಕೊಂಡಂಗ ಆಗುತ್ತೆ. ಈ ತರ ಸುಮಾರು ಡೌಟ್ಗಳು ಇರ್ತಾವೆ, ಅದನ್ನೆಲ್ಲ ಕ್ಲಿಯರ್ ಮಾಡಿ ನಾನು ಸ್ವಲ್ಪ ನನ್ನ ಕೈಲಾದಷ್ಟು ಹೆಲ್ಪ್ ನಾನು ಮಾಡ್ತೀನಿ. ನಾನಂತೂ ಕಷ್ಟಪಟ್ಟು ಕೆಲಸ ಕಲ್ತಿದ್ದೀನಿ, ಆದ್ರೆ ಇಷ್ಟಪಟ್ಟು ನಾನು ಕಲ್ಸ್ಕೊಡ್ತಾ ಇದ್ದೀನಿ. ಕಲಿಯಕ್ ನೀವು ರೆಡಿ ಇರ್ಬೇಕು, ಕಲ್ಸ್ಕೊಡಕ್ ನಾನು ರೆಡಿ ಇದ್ದೀನಿ. ಖಂಡಿತವಾಗ್ಲೂ ಆಫ್ಲೈನ್ ನಾನು ಎರಡು ತರನ ರೆಡಿ 1ನೇ ತಾರೀಕಿಂದನೇ ರೆಡಿ ಮಾಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯ್ತು. ಮದುವೆ ಸೀಸನ್ ಆಗಿರೋದ್ರಿಂದ ಒಂದು ಮಿಷಿನ್ ತರಿಸ್ಬೇಕಿತ್ತು, ಅದು ಬಂದಿಲ್ಲ, ಅದಕ್ಕೋಸ್ಕರ ಇದು ಮಾಡ್ತಾ ಇದ್ದೀನಿ. ಮತ್ತೆ Tailoring plus cutting plus machine work ಕಲಿಯೋರ್ಗೆ machine work ಇರುತ್ತೆ, ಹ್ಯಾಂಡ್ ವರ್ಕ್ ಆರಿ ವರ್ಕ್ ಅಂತೀವಲ್ಲ ಅದನ್ನ ಕಲಿಯೋರು ಅವ್ರು ಅದನ್ನು ಕಲಿಬೋದು. ಈ ತರ ಎಲ್ಲಾ ರೀತಿನೇ ಒಂದೇ ಕಡೆ ಕಲಿಬೇಕು ಅನ್ನೋ ಉದ್ದೇಶದಿಂದ ಎಲ್ಲಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದರ ಕ್ರಾಸ್ ಪಟ್ಟಿ ಮಾಡೋದು ಯಾವ ತರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಒಳಗಡೆ ಡಾಟ್ಸ್ ಅಷ್ಟೇ, ನಾವು ಎಷ್ಟು ಮಾರ್ಜಿನ್ ಪ್ರಕಾರ ಇಟ್ಕೊಂಡಿರ್ತೀವೋ ನೋಡಿ, ಡಾಟ್ಸ್ಗೆಲ್ಲ ಈ ತರ ಡಬಲ್ ಸ್ಟಿಚ್ ಹಾಕೊಬೇಕು. ಏನಕ್ಕೆ ಅಂತಂದ್ರೆ ಬಿಚ್ಕೊಂಡಿರ ಜಾಸ್ತಿ ದಿನ ನಮಗೆ ಬಾಳಿಕೆ ಬರುತ್ತೆ, ಅದಕ್ಕೋಸ್ಕರ ಎಲ್ಲ ಡಾಟ್ಗೂ ಡಬಲ್ ಸ್ಟಿಚ್ ಹಾಕೊಂಡಿದ್ದೀನಿ. ನೋಡಿ, ಇಲ್ಲಿ ದಾರ ದಾರ ಬಿಚ್ಕೊಂತರ ಬರುತ್ತೆ ಬೇರೆ ಒಂದೊಂದು ಬ್ಲೌಸಲ್ಲಿ, ಆದ್ರೆ ನಮ್ದಲ್ಲಿ ಏನ್ ಮಾಡ್ತೀವಿ, ಈ ಡಾಟ್ಗೂ ಒಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ತೀವಿ. ಒಳಗಡೆ ಏನು ನೀಟಾಗಿರ್ಬೇಕು ಅನ್ನೋ ಉದ್ದೇಶದಿಂದ. ಮತ್ತೆ ಇದು ಉಕ್ಸ್ ಪಟ್ಟಿ ನೋಡಿ, ಒಂದೇ ಸಮ ನೀಟಾಗಿ ಬೆಲ್ಟ್ ಇದ್ದಂಗೆ ಇರಬೇಕು, ಈ ತರ ನೀಟಾಗಿ ಬರುತ್ತೆ. ಮತ್ತೆ ಆಚೆ ಕಡೆನೂ ನೀಟಾಗಿ ಫಿನಿಶಿಂಗ್ ಆಗಿ ಇದು ಮಾಡ್ಕೊಂಡಿರ್ತೀನಿ. ಅದೇ ರೀತಿ ಶೋಲ್ಡರ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಓರ್ಲಾಕ್ ಕೊಡ್ಕೊಂಡಿದ್ದೀನಿ, ಇದಕ್ಕೂ ಡಬಲ್ ಸ್ಟಿಚ್ ಹಾಕೊಂಡಿದ್ದೀನಿ.
ಸ್ಲೀವ್ಸ್ ಅಟ್ಯಾಚ್ ಮಾಡೋಕ್ಕೂ ಮುಂಚೆನೆ ನಾವಿಲ್ಲಿ ಕ್ರಾಸ್ ಪಟ್ಟಿನ ಕಟ್ ಮಾಡೋ ಹೊಲ್ಕೊಬೇಕು. ಅದು ಬಟ್ಟೆ ಯಾವ ಥರ ಕಟ್ ಮಾಡ್ಕೋಬೇಕು ಲೈನಿಂಗ್ ಪೀಸಲ್ಲಿ ಅದನ್ನ ತೋರಿಸ್ಕೊಡ್ತೀನಿ ನಾನು. ಮತ್ತೆ ಅದೇ ರೀತಿ ನೋಡಿ, ಇಲ್ಲೆಲ್ಲ ಸ್ಟಿಚ್ಚು ಕಿನಾರಿಯಲ್ಲೇ ಬೀಳ್ಬೇಕು. ಈ ಕಡೆ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನಾವಿಲ್ಲಿ ಹೊಲ್ದಾಗ ಮತ್ತೆ ಇಲ್ಲಿ ಸ್ಟಿಚಸ್ ಕಾಣಿಸುತ್ತೆ. ಅದಕ್ಕೆ ಏನ್ ಮಾಡಬೇಕು, ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ಇಲ್ಲಿ ಕಿನಾರಿಯಲ್ಲಿ ಅಟ್ಯಾಚ್ ಮಾಡ್ಕೋಬೇಕು. ಅದೇ ರೀತಿ ಇದು ಬ್ಯಾಕಲ್ಲೂ ಅಷ್ಟೇ ನೋಡು, ಡಬಲ್ ಸ್ಟಿಚ್ ಹಾಕೋಬೇಕು ಡಾಟ್ಗೆ. ಮತ್ತೆ ಇಲ್ಲಿ ಕೆಳಗಡೆ ಎಮ್ಮಿಂಗ್ ಪೀಸು ಬಾರ್ಡರ್ ಇಲ್ಲ ಅಂತಂದ್ರೆ ಕೆಳಗಡೆ ಎಮ್ಮಿಂಗ್ ಪೀಸ್ ಬಿಟ್ಕೋಬೇಕು. ಸಿಂಗಲ್ ಪಟ್ಟಿ ಅಷ್ಟೇ. ಇದು ಅಷ್ಟೇ ಬೆಲ್ಟ್ ತರ ಸಣ್ಣಕ್ಕೆ ಒಂದೇ ಸಮ ಇರಬೇಕು. ಮತ್ತೆ ರಿಂಕಲ್ ಎಲ್ಲ ಬರಬಾರ್ದು. ಮತ್ತೆ ನೋಡಿ, ಈ ಡಾಟು ನಾವು ಬ್ಯಾಕಲ್ಲಿ ಡಾಟ್ ಹಿಡ್ದಿದೆ ನೋಡಿ, ಹಾಕೊಂಡಾಗ ನೋಡಿ ಇಷ್ಟೇ ಕರೆಕ್ಟ್ ಆಗಿರ್ಬೇಕು. ಇಲ್ಲಿ ಒಬ್ಬೊಬ್ರು ಡಾಟ್ ಹಿಡ್ದಾಗ ಇಲ್ಲಿ ಬಲೂನ್ ತರ ಎತ್ಕೊಳ್ಳೋದು, ಉಬ್ಬಿಕೊಳ್ಳೋದು ಹಂಗೆಲ್ಲ ಆಗಕ್ಕೆ ಹೋಗ್ಬಾರ್ದು, ನೀಟಾಗಿರ್ಬೇಕು. ನೋಡಿ, ಕ್ರೇಪ್ ಮೆಟೀರಿಯಲ್ ಆಗಿದ್ರು ನೀಟಾಗಿ ಗುಂಡ್ ಪಿನ್ಗಳು ಅಲ್ಲಲ್ಲಿ ಗುಂಡ್ ಪಿನ್ ಚುಚ್ಕೊಂಡು ನೀಟಾಗಿ ಫಿನಿಶಿಂಗ್ ಆಗಿ ಈ ತರ ಮಾಡ್ಕೋಬೇಕು, ಓಕೆನಾ? ಮತ್ತೆ ರೌಂಡ್ ನೆಕ್ ಅಷ್ಟೇ. ಇವಾಗ ನಾವು ಪಾಲಿಶಮ್ಮು ಈ ನೆಕ್ಗೆ ಕ್ರಾಸ್ ಪಟ್ಟಿ ಹಾಕ್ತಿವಿ. ಕ್ರಾಸ್ ಪಟ್ಟಿ ಹಾಕಿದಾಗ ಒಬ್ಬೊಬ್ರು ಏನ್ ಮಾಡ್ತೀವಿ, ರೌಂಡ್ ನೆಕ್ಕಲ್ಲಿ ಹಿಂಗ್ ಇಟ್ಕೊಂಡು ಎಳ್ಕೊಂಡು ಹೊಲ್ಕೊಂಡು ಹೋಗ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಈ ತರ ರೌಂಡ್ ಮಾಡಿದಾಗ ಇಲ್ಲಿ ರಿಂಕಲ್ಸ್ ಬರುತ್ತೆ, ಹಿಂಗ್ ಎತ್ಕೊಳ್ಳೋದು, ಇಲ್ಲಿ ಹಿಂಗ್ ತಿರ್ಕೊಳ್ಳೋದೆಲ್ಲ ಬರ್ತಾ ಇರುತ್ತೆ. ಹಂಗ್ ಮಾಡಬಾರ್ದು. ನೆಕ್ಕು ಯಾವತ್ತೂ ಅಷ್ಟು ಹೊಲಿಬೇಕಾದ್ರೆ ಹಿಂಗ್ ಇಟ್ಕೊಂಡು ನಾವು ಹಿಂಗೆ ತಿರ್ಸ್ಕೋಬೇಕು, ಹಿಂಗಿರುತ್ತೆ ರೌಂಡಾಗಿ ಹಿಂಗ್ ತಿರ್ಸ್ಕೋಬೇಕು. ಅವಾಗ ಏನಾಗುತ್ತೆ ಅಂದ್ರೆ ಹಾಕೊಂಡು ಆಗೋದು ಹೆಂಗಿರುತ್ತೋ ರೌಂಡಾಗಿ ಹಂಗೆ ಫೋಲ್ಡ್ ಆಗುತ್ತೆ. ಮತ್ತೆ ಇನ್ನೊಬ್ರು ಕ್ರಾಸ್ ಪಟ್ಟಿ ಹಿಂಗೆ ಅಟ್ಯಾಚ್ ಮಾಡ್ಬೇಕಾದ್ರೆ ಈ ರೌಂಡಲ್ಲಿ ನ್ಯಾಚುಗಳು ಹಾಕ್ಬಿಡ್ತಾರೆ, ಅದು ಏನೋ ಹಿಂಗೆ ಓಪನ್ ಆಗಲಿ ಅಂತ. ಹಂಗೆ ಯಾವಾಗ ಏನಾಗುತ್ತೆ, ಹಿಂಗೆ ಓಪನ್ ಆದರೆ ಅವು ಶೋಲ್ಡರ್ ಬೀಳಕ್ಕೆ ಚಾನ್ಸಸ್ ಆಗುತ್ತೆ. ಆ ನ್ಯಾಚ್ ಅನ್ನೋದು ಹಾಕ್ಬಾರ್ದು. ಅವಾಗ ಏನಾಗುತ್ತೆ ಅಂದರೆ ಇದು ಹಿಂಗೆ ಇದ್ರೆ, ಹಿಂಗೆ ಫೋಲ್ಡ್ ಆದರೆ ಟೈಟ್ ಆಗಿರುತ್ತೆ. ನ್ಯಾಚ್ ಹೊಡೆದ್ರೆ ಹಿಂಗೆ ಫ್ರೀ ಹಿಂಗೆ ಓಪನ್ ಆಗೋಕ್ಕೆ ನಾವೇ ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ, ಓಕೆನಾ? ಅದು ಆ ರೀತಿ. ಮತ್ತೆ ನೋಡಿ, ಫಿನಿಶಿಂಗ್ ಎಲ್ಲ ನೀಟಾಗಿ ಹೊರ್ಲ ಕೊಟ್ಕೊಂಡಿದ್ದೀನಿ. ಮತ್ತೆ ಇದು ಅಂಟಾಪಟ್ಟಿ, ಅಂಟಾಪಟ್ಟಿ ಬಂದ್ಬಿಟ್ಟು ಲೈನಿಂಗು ಹಾಕಿ ಮತ್ತೆ ಹೊಲ್ಕೊಂಡಿದ್ದೀನಿ, ಲೈನಿಂಗ್ ಹಾಕಿ ಇದನ್ನು. ಮತ್ತೆ ಇದು ಅಷ್ಟೇ, ನಾವು ಇಲ್ಲಿ ಈ ಮೆಜರ್ಮೆಂಟ್ ಒಂದ್ಸಲಿ ಚೆಕ್ ಮಾಡ್ಕೋಬೇಕು. ನೋಡಿ, ಈ ಉಕ್ಸ್ ಪಟ್ಟಿಯಿಂದ ನಾವು ಕಟಿಂಗ್ ಮಾಡ್ಬೇಕಾದ್ರೂ ಚೆಕ್ ಮಾಡ್ಕೊಂತೀವಲ್ಲ, ಉಕ್ಸ್ ಪಟ್ಟಿಯಿಂದ ನೋಡಿ ಇಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ, ಈ ನ್ಯಾಚ್ಗೆ 9.5 9.75 ಬರ್ತಾ ಇದೆ. ಆ ಥರ ಚೆಕ್ ಮಾಡ್ಕೋಬೇಕು. ನಾವು ಕಟಿಂಗ್ ಮಾಡೋದೇ ಮುಖ್ಯ ಅಲ್ಲ, ನಾವು ಹೊಲಿಬೇಕಾದ್ರೆ ಎಷ್ಟು ಫಿನಿಶಿಂಗ್ ಆಗಿ ಹೊಲಿತಾವೋ ಅಷ್ಟೇ ಫಿನಿಶಿಂಗು ನಮಗೆ blouse ರೆಡಿ ಆಗುತ್ತೆ. ನೋಡಿ, ನ್ಯಾಚ್ ಹಾಕ್ಬೇಕಾದ್ರೆ ರೆಡಿ 9.5 9 ಬರುತ್ತೆ ಅನ್ಕೊಂಡೆ, ನೋಡಿ 9.5 ಬಂತು. ಕಾಲಿಂಚ್ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಕಾಲಿಂಚ್ ಏನಕ್ಕೆ ನೋಡಿ ಈ ಡಾಟ್ಗೆ ಇಲ್ಲಿ ಕಾಲಿಂಚ್ ಹೋಗುತ್ತೆ, ಮತ್ತೆ ಉಕ್ಸ್ ಪಟ್ಟಿಗೆ ಇಲ್ಲಿ ಕಾಲಿಂಚ್ ಹೋಗುತ್ತೆ. ಅದಕ್ಕೆ ಉಕ್ಸ್ ಪಟ್ಟಿ ಇದ್ರೆ ಎಕ್ಸ್ಟ್ರಾ ಅರ್ಧ ಇಂಚ್ ಅನ್ನೋದು ನಾವು ಕಟಿಂಗ್ ಮಾಡ್ಬೇಕಾದ್ರೆ ಬಿಟ್ಕೊಂತೀವಿ. ನೋಡಿ ಇಲ್ಲಿ ಇಲ್ಲಿ ಕಾಲಿಂಚು, ಇಲ್ಲಿ ಕಾಲಿಂಚು, ಟೋಟಲ್ ಅರ್ಧ ಇಂಚು, ಅರ್ಧ ಇಂಚು. ಅದೇ ಫ್ರಂಟ್ ಕ್ರಾಸ್ ಕಟಿಂಗ್ ಬಂದಾಗ ಅರ್ಧ ಇಂಚ್ ಅನ್ನೋದು ಬಿಡಬಾರ್ದು. ಏನಕ್ಕೆ ಅಂದ್ರೆ ಅದು ಈ ಥರ ಎಕ್ಸ್ಪೆಂಡ್ ಆಗುತ್ತೆ, ಇದು ಎಕ್ಸ್ಪೆಂಡ್ ಆಗಲ್ಲ. ಅದಕ್ಕೋಸ್ಕರ ಅರ್ಧ ಇಂಚ್ ಅನ್ನೋದು ನಾವು ಇಲ್ಲಿ ಬಿಡಬೇಕಾಗುತ್ತೆ.
ನೋಡಿ. ತದನಂತರ ನೋಡಿ, ಉಕ್ಸ್ ಪಟ್ಟಿ ಹಿಂಗಿರುತ್ತಲ್ಲ, ಇದನ್ನ ಇಟ್ಕೊಂಡು ನಾವಿಲ್ಲಿ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋಕೆ ಮುಂಚೆ ಒಂದು ಮೇಲೆ ಕೆಳಗಡೆ ಆಗ್ಬಿಡುತ್ತಲ್ಲ, ಅದಾಗ್ದಿರಾ ಇದು ಕರೆಕ್ಟಾಗಿ ಬಂದಿದೆಯಲ್ಲ ಅಂತ ನಾವು ಚೆಕ್ ಮಾಡ್ಕೋಬೇಕು. ನೋಡಿ, ಇದು ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ. ನೋಡಿ, ಬೆಲ್ಟು ಕರೆಕ್ಟಾಗಿ ಜಾಯಿಂಟ್ ಆಗಿದೆ. ಮತ್ತು ಅದಾದಮೇಲೆ ಅಲ್ಲಿಂದ ಇಲ್ಲಿಗೆ ಬಂದರೆ ನೋಡಿ, ಈ ಡಾಟು ಅಷ್ಟೇ ಕರೆಕ್ಟಾಗಿ ಜಾಯಿಂಟ್ ಆಗಿದೆ, ಮತ್ತು ಇದು ಅಷ್ಟೇ ಕರೆಕ್ಟಾಗಿ ಜಾಯಿಂಟ್. ಈ ಥರ ಉಕ್ಸ್ ಪಟ್ಟಿ ಅನ್ನೋದು ನಾವು ಈ ಥರ ಮಾಡಬೇಕು. ನಾವು ಎಲ್ಲಿ ಮಾರ್ಜಿನ್ ಅನ್ನೋದು ಜಾಸ್ತಿ ಮಾಡ್ತೀವೋ ಕಮ್ಮಿ ಮಾಡ್ತೀವಿ, ಅವಾಗ ಈ ಥರ ಫಾಲ್ಟ್ ಎಲ್ಲ ಬರುತ್ತೆ. ನಾನು ಹೊಲಿಬೇಕಾದ್ರೆ ಪ್ರತಿಯೊಂದು ಮಾರ್ಜಿನ್ ಕರೆಕ್ಟಾಗಿ ಹಿಡ್ಕೊಂಡ್ ಬಂದಿದ್ದೀನಿ. ನೋಡಿ, ಇಲ್ಲೂ ಕರೆಕ್ಟಾಗಿ ಬಂತೆ, ಈ ಜಾಯಿಂಟ್ ಕರೆಕ್ಟಾಗಿ ಬಂತೆ, ಈ ಜಾಯಿಂಟ್ ಕರೆಕ್ಟಾಗಿ ಬಂತೆ, ಇದು ಬಂದಿದೆ ಕರೆಕ್ಟಾಗಿ. ಆ ಥರ ಇಲ್ಲೊಂದು ಅಪ್ ಅಂಡ್ ಡೌನ್ ಆಗ್ಬಿಡೋದು, ಮತ್ತೆ ಇಲ್ಲಿ ಅಪ್ ಅಂಡ್ ಡೌನ್ ಆಗೋದು, ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು. ಅದು ಅಪ್ ಅಂಡ್ ಡೌನ್ ಏನಕ್ಕೆ ಆಗುತ್ತೆ ಅಂದರೆ, ನಾವಿಲ್ಲಿ ಈ ಮಾರ್ಜಿನ್ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ಆಗುತ್ತೆ, ಇಲ್ಲ ಅವಾಗ ಇಲ್ಲಿ ಶೇಪ್ ಇರುತ್ತಲ್ಲ, ಅವಾಗ ಡೌನ್ಗೆ ಇಲ್ಲಿಗೆ ಬಂದ್ಬಿಡುತ್ತೆ. ಇಲ್ಲಿಗೆ ಬಂದಾಗ ನೋಡಿ ನೋಡಿ ಇಲ್ಲಿಗೆ ಬಂದರೆ ಅದು ಇಲ್ಲಿಗೆ ಬಂದ್ಬಿಡುತ್ತೆ. ನಮ್ದು ಹಂಗಾಗಲ್ಲ. ನೋಡಿ ನೋಡಿ ಕರೆಕ್ಟಾಗಿ ಜಾಯಿಂಟು ಜಾಯಿಂಟು. ನಾವು ಕಟಿಂಗ್ ಎಷ್ಟು ಪರ್ಫೆಕ್ಟಾಗಿ ನೀಟಾಗಿ ಕಟ್ ಮಾಡ್ತೀವೋ, ಹೊಲಿಬೇಕಾದ್ರೇನು ನಾವು ಪ್ರತಿಯೊಂದನ್ನು ನೀಟಾಗಿ ನೋಡಿ, ಒಂದೇ ಥರ ಬೆಲ್ಟು, ಒಂದೇ ಸಮ ಬೆಲ್ಟು, ಮತ್ತು ಈ ಕಡೆ ತಿರುಗಿಸಿದ್ರು ಎಲ್ಲೂ ದಾರ ಗೀರ, ಮತ್ತು ಇಲ್ಲಿ ದೊಡ್ಡ ಆಟಲ್ಲಿ ಒಬ್ರು ಕಚ್ಚಾ ಹಂಗೆ ಬೀಳ್ತಾರೆ, ದಾರ ದಾರ ಬಂದ್ಬಿಡೋದು ಏನೂ ಇರಬಾರ್ದು. ನಾವು ಈ ಕಡೆ ತಿರುಗಿಸ್ರು ಸೇಮ್ ಫಿನಿಶಿಂಗ್, ಈ ಕಡೆ ಸೇಮ್ ತಿರುಗಿಸ್ರು ಸೇಮ್ ಫಿನಿಶಿಂಗ್ ಇರಬೇಕು. ಬ್ಯಾಕಲ್ಲೂ ಅಷ್ಟೇ ನೋಡಿ, ಎಷ್ಟೇ ನೀಟಾಗಿದ್ರು ಈ ಕಡೆ ಅಷ್ಟೇ ನೀಟಾಗಿರಬೇಕು. ಮತ್ತು ಇದಕ್ಕೆ ಕ್ರಾಸ್ ಪಟ್ಟಿ ಯಾವ ಥರ ಹೊಲಿಯೋದು ಅಂತ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಕ್ಯಾನ್ವಾಸ್ ಆಗಿ ತಿರ್ಸೋದು ಹೆಂಗೆ ಅಂತಲೂ ತೋರಿಸ್ಕೊಡ್ತೀನಿ. ಸದ್ಯಕ್ಕೆ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕ್ರಾಸ್ ಪಟ್ಟಿ ಅಂದರೆ ಸ್ಟ್ರೈಟ್ ಪೀಸಲ್ಲಿ ಬೇಕಾ ಕ್ರಾಸ್ ಪೀಸಲ್ಲಿ ಬೇಕಂತ ಮೊದಲನೇದಾಗಿ ತಿಳ್ಕೊಳ್ಳೋಣ. ನೋಡಿ, 4 ಚೌಕ್ ಆಗಿರುವಂಥ ಪೀಸ್ನ ನಾನು ಕಟ್ ಮಾಡಬೇಕಾದ್ರೆ ಮಿಕ್ಸ್ಕೊಂಡಿದ್ದೀನಿ. ನೋಡಿ, ಈ ಥರ 4 ಟೈಪ್ ಇದೆ. ಅದು ಇದರ 2 ಲೇಯರ್ ಇದೆ. ಅಂದರೆ ಒಂದರಲ್ಲಿ ಕಟ್ ಮಾಡ್ಕೊಂಡ್ರೆ ಜಾಸ್ತಿ ಪೀಸ್ ಬೇಕು, ಅದಕ್ಕೆ ನಾನು ಈ ಥರ ಒಂದರಲ್ಲೇ ಮಾಡ್ಕೊಂಡಿದ್ದೀನಿ. ಪರವಾಗಿಲ್ಲ, ಒಂದರಲ್ಲೇ ಮಾಡ್ಕೊಳ್ಳೋಣ, ಪೀಸ್ ವೇಸ್ಟ್ ಮಾಡೋದು ಬೇಡ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಲ್ಲ. ಮೊದಲನೇದಾಗಿ ನಾವು ಕ್ರಾಸ್ ಆಗಿದೆ ಅಂತ, ಇದು ಕ್ರಾಸು, ನಾವು ಹಂಗೆ ಕಟ್ ಮಾಡಕ್ಕೆ ಹೋದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ನಾವೇನು ಮಾಡೋಣ ನೋಡಿ, ಕ್ರಾಸ್ ಆಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಇದು ಆಪೋಸಿಟು ಕರೆಕ್ಟಾಗಿ ಕ್ರಾಸ್ ಪೀಸ್ ಆಯಿತು. ಇದನ್ನು ಸೆಂಟ್ರಿಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಇಲ್ಲಿ ನಮ್ಗೆ ಎಷ್ಟು ಬೇಕು, 1.5 ಇಂಚಸ್ ಬೇಕು. ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನಾನು ಸ್ಟ್ರೈಟಾಗಿ ಕಟ್ ಮಾಡ್ಕೊತೀನಿ. ಇಲ್ಲಾಂದರೆ ನಾವು ಮಾರ್ಕ್ ಮಾಡಬೇಕಾದ್ರೆ ಸ್ಕೇಲ್ ಯೂಸ್ ಮಾಡ್ತೀವಲ್ಲ, ಆ ಒಂದು ಸ್ಕೇಲ್ ಅಷ್ಟಾಗಲ್ಲ ಮಾತ್ರ ಇದನ್ನ ಈ ಥರ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. 2 ಪೀಸ್ ಬಂತು, 2 ಪೀಸಲ್ಲಿ ಸಾಕಾಗಲ್ಲ, ಇನ್ನೊಂದು 2 ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ನಮ್ಮ ಸ್ಕೇಲ್ ಎಷ್ಟಿರುತ್ತೆ, 1.5 ಇಂಚು ಅಷ್ಟಾಗಲ ಮಾತ್ರ ಸಾಕಿದು. ಮತ್ತು ಇವಾಗ ಸಾಕಾಗ್ಬೋದು ಅನಿಸ್ತಾ ಇದೆ. ನಿಮ್ಗೆ ಹಂಗೂ ಡೌಟ್ ಬಂತು ಅಂದರೆ ಒಂದು ಎಕ್ಸ್ಟ್ರಾನೇ ಇಟ್ಕೊಂಡಿರಿ, ಆಮೇಲೆ ಬೇಕಂದರೆ ನಾವು ಅದನ್ನು ಕಟ್ ಮಾಡ್ಕೋಬೋದು ಈ ಥರ. ಮತ್ತು ಇದನ್ನ ಅಟ್ಯಾಚ್ ಮಾಡಿದ ಹೆಂಗೆ ಅಂದರೆ ನೋಡಿ, ಇದು ಹಿಂಗಿರುತ್ತೆ ಒಂದು, ಅದಕ್ಕೆ ಆಪೋಸಿಟಾಗಿ ಹಿಂಗೆ ಇಟ್ಕೋಬೇಕು. ಹಿಂಗಿಟ್ಕೊಂಡು ಇಲ್ಲಿಂದ ಹಿಂಗೆ ಕ್ರಾಸಾಗಿ ಹಾಕ್ಬೇಕು. ನಾನು ತೋರಿಸ್ತೀನಿ.
ನೋಡಿ, ಜಸ್ಟ್ ಇದು ಹಿಂಗೆ ಇದು ಹಿಂಗೆ ಅಡ್ಡಡ್ಡ ಇಟ್ಕೊಂಡಿದ್ದೀನಿ. ಮತ್ತೆ ಈ ಕಾರ್ನರ್ಗೆ ಹಿಂಗೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ತೀನಿ. ಅವಾಗ ಏನಾಗುತ್ತೆ ಅಂದ್ರೆ ಓಪನ್ ಮಾಡಿದಾಗ ನಮ್ಗೆ ಈ ತರ ಬರುತ್ತೆ. ಈ ಜೈಂಟು ಒಬ್ಬ ಹಿಂಗೆ ಸ್ಟ್ರೈಟಾಗಿ ಹಾಕ್ಬಿಟ್ರೆ ಏನಾಗುತ್ತೆ, ಅಲ್ಲಿ ಗಂಟು ತರ ಸಿಗಾಕೊಂತದೆ. ಅದೇ ಈ ತರ ಕ್ರಾಸ್ ಬಂದ್ರೆ ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ಕ್ರಾಸ್ ಆಗಿರುತ್ತೆ, ಆ ಜೈಂಟ್ ಒಂದೇ ಕಡೆ ಇರಲ್ಲ ನೋಡಿ, ಅಲ್ಲಿಂದ ಇಲ್ಲಿ ಕ್ರಾಸ್ ಆಗಿರುತ್ತೆ. ಆವಾಗ ಕ್ರಾಸ್ ನೆಕ್ ಹತ್ರ ಒಂಥರ ಉಂಡೆ ತರ ಬರೋದು ಅದೆಲ್ಲ ಬರಲ್ಲ. ಅದಕ್ಕೋಸ್ಕರ ಈ ತರ ಜೈಂಟ್ ಅನ್ನೋದು ಹಾಕೋಬೇಕು ಒಂದು. ಮತ್ತೆ ಎರಡನೇದು ಇದು ಸೇಮ್, ಅದಕ್ಕೆ ಹಂಗೆ ಜೈಂಟ್ ಅನ್ನೋದು ಹಾಕೋಬೇಕು. ಬ್ಯಾಕ್ ಟು ಬ್ಯಾಕ್ ಹಂಗೆ ಕಂಟಿನ್ಯೂ ಹಾಕ್ಕೊಂತೀನಿ ಒಂದು ಉದ್ದ ಬರೋಷ್ಟು ಹೊತ್ತಿಗೆ. ಮತ್ತೆ ಇದನ್ನ ಎಕ್ಸ್ಟ್ರಾ ಬರುತ್ತಲ್ಲ ಅದನ್ನ ಒಂದೇ ಸಮ ಕಟ್ ಮಾಡ್ಕೊಳ್ಳೋಣ. ಮಾರ್ಜಿನ್ಗಳು ಎಲ್ಲೂ ಅಷ್ಟೇ ಮಾರ್ಜಿನ್ ಜಾಸ್ತಿ ಬಿಟ್ಟು ಕಟ್ ಮಾಡಬಾರ್ದು. ಆವಾಗ ಮಾರ್ಜಿನ್ ಜಾಸ್ತಿ ಇದ್ದಷ್ಟು ಒಳಗಡೆ ಅದು ಒಂಥರ ದಪ್ಪ ದಪ್ಪ ಉಂಡೆ ಥರ ಹಂಗೆಲ್ಲ ಬರೋದು ಚಾನ್ಸಸ್ ಇರುತ್ತೆ. ನೋಡಿ ಈ ಥರ. ಅದಾದ್ಮೇಲೆ ಹಂಗೆ ಅಟ್ಯಾಚ್ ಮಾಡಬಾರ್ದು, ಹಿಂಗೆ ಮಾಡಿ. ಮತ್ತೆ ಇಲ್ಲಿ ಒಂದೇ ಕಡೆ ಕಚ್ಚಾ ಬರ್ದಿರ ನೋಡಿ, ಆ ಕಡೆ ಒಂದು ಪೀಸ್ ಈ ಕಡೆ ಒಂದು ಪೀಸ್ ಹೋಗೋ ಥರ ಮಾಡ್ಕೋಬೇಕು. ಎಲ್ಲಾನು ಒಂದೇ ಕಡೆ ಇದ್ರೆ ಅದನ್ನು ಸ್ವಲ್ಪ ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ನಾವೆಷ್ಟು ನೀಟ್ ಫಿನಿಶಿಂಗ್ ಬರಬೇಕು ಅಂದ್ರೆ ನೆಕ್ಕಲ್ಲಿ ಹಾಕೊಂಡಾಗ ಒಂದೇ ಸಮ ಇರಬೇಕು. ಒಂದ್ ಕಡೆ ಉಂಡೆ ತರ ಆಗ್ಬಿಟ್ರೆ ಅಲ್ಲಿ ಎತ್ಕೊಳ್ಳೋ ತರ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಅಲ್ಲಿ ನೆಕ್ಕಲ್ಲಿ ಸ್ವಲ್ಪ ಅಲ್ಲಿ ಉಬ್ಕೊಳ್ಳೋದು, ಲೂಸು ಟೈಟ್ ಆಗೋದು ಈ ತರ ಎಲ್ಲ ಬರುತ್ತೆ ಅವ್ರಿಗೆ. ಮತ್ತೆ ಹಾಕೊಂಡಾಗೂ ಅಷ್ಟೇ ಇರಿಟೇಷನ್ ಆಗೋದು ಎಲ್ಲ ಬರುತ್ತೆ. ಅವೆಲ್ಲ ಮಾರಬಾರ್ದು ಅಂದ್ರೆ ನೋಡಿ ಈ ತರ ನೀಟಾಗಿ ಕಟ್ ಮಾಡ್ಕೊಂಡಿದೀವಿ. ಇವಾಗ ಅಟ್ಯಾಚ್ ಮಾಡೋಣ. ನಾವು ಈ ಒಂದು ಸೈಡಿಂದ ನೋಡಿ ಅಂಟಪಟ್ಟಿ ಇದೆಯಲ್ಲ, ಇಲ್ಲಿಂದ ಇಟ್ಕೊಂಡ್ರೆ ಸೀದಾ ಮತ್ತೆ ಉಕ್ಸ್ ಪಟ್ಟಿವರೆಗೂ ಒಂದೇ ಸಮ ಬರಬೇಕು. ಒಂದು ಫ್ರಂಟಲ್ಲಿ ಸ್ವಲ್ಪ ಜಾಸ್ತಿ ಬಿಡಿ, ಮತ್ತೆ ಮಾರ್ಜಿನ್ ಬಂದ್ಬಿಟ್ಟು ನೋಡಿ ಒಂದೇ ಒಂದು ಟೆನ್ಷನ್ ಅಷ್ಟು ಹಿಡಿಬೇಕು, ಜಾಸ್ತಿ ಎಲ್ಲ ಹಿಡಿಯೋಕ್ಕೆ ಹೋಗ್ಬಾರ್ದು. ಒಬ್ಬೊಬ್ರು ಜಾಸ್ತಿ ಹಿಡಿದ್ಬಿಡ್ತಾರೆ, ಅದೆಲ್ಲ ಹಿಡಿಯಕ್ಕೆ ಹೋಗ್ಬಾರ್ದು. ಒಂದೇ ಸಮ 2.5 ಪಾಯಿಂಟಲ್ಲಿ ಇಟ್ಕೊಂಡು ನೋಡಿ, ಇಲ್ಲೂ ಅಷ್ಟೇ ನೆಕ್ಕಲ್ಲಿ ನೋಡಿ ಹೆಂಗಿರುತ್ತೆ ನೆಕ್ಕು ನೋಡಿ, ಹಂಗೆ ಇಟ್ಕೊಂಡು ರೌಂಡಾಗಿ ತಿರ್ಸ್ಕೋಬೇಕು ನೋಡಿ ಹಂಗೆ. ಬಟ್ಟೆನ ಯಾವುದೇ ಕಾರಣಕ್ಕೂ ನಾವು ನೆಕ್ಗಳು ಟರ್ನ್ ಮಾಡಬಾರ್ದು, ಮತ್ತೆ ನ್ಯಾಚ್ಗಳು ಹಾಕ್ಬಾರ್ದು. ಅವಾಗ ನೆಕ್ಕು ಸ್ಟಿಫ್ ಆಗಿ ಕುತ್ಕೊಂತದೆ, ನೀಟಾಗಿ ಟೈಟಾಗಿ ಕುತ್ಕೊಳ್ತದೆ. ನ್ಯಾಚ್ಗಳು ಹಾಕಿದಾಗ ಏನಾಗುತ್ತೆ ಅಂದ್ರೆ ಲೂಸ್ ಆಗ್ಬಿಡುತ್ತೆ, ನಾವೇ ಅದು ಲೂಸ್ ಆಗಕ್ಕೆ ದಾರಿ ಮಾಡ್ಕೊಟ್ಟಂಗೆ ಆಗುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ನ್ಯಾಚ್ಗಳು ಅನ್ನೋದು ಹಾಕೋಬಾರ್ದು. ಮತ್ತೆ ಶೋಲ್ಡರ್ ಹತ್ರ ನೋಡಿ, ಇದಕ್ಕೆ ನಾವು ಶೋಲ್ಡರ್ ಇಡ್ತಿದೀವಲ್ಲ, ಇದು ಕಚ್ಚಾ, ಇದು ಹಿಂದೆ ಬರಬೇಕು, ಮುಂದಕ್ಕೆ ಹೋಗ್ಬಾರ್ದು. ಹಿಂದೆ ತರ ಈ ತರ ನೋಡಿ, ಈ ಕಡೆ ಹಿಂದಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡ್ಕೊಂಡು ಸೇಮ್ ಹಂಗೆ ಮಾರ್ಜಿನ್ ಅಷ್ಟೇ ಒಂದೇ ಟೆನ್ಷನ್ ಅಷ್ಟು ಹಿಡಿಬೇಕು, ಜಾಸ್ತಿ ಇಡಬಾರ್ದು.
ಮತ್ತೆ ಇಲ್ಲಿ ನೋಡಿ, ರೌಂಡ್ ನೆಕ್ ಹತ್ರ ಬರ್ತಾ ಇದ್ದಂಗೆ ಬ್ಲೌಸ್ನ ಏನು ಮಾಡ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಬೇಡ, ಹಂಗೆ ತಿರ್ಸ್ಕೋಬೇಕು ರೌಂಡಾಗಿ. ಮಾರ್ಜಿನ್ ಒಂದೇ ಸಮ ಇಟ್ಕೊಂಡು ಹೋಗ್ಬೇಕು. ಇಲ್ಲಿ ರೌಂಡ್ ನೆಕ್ಕಲ್ಲೂ ಅಷ್ಟೇ ಬ್ಲೌಸ್ನ ಹಂಗೆ ಸ್ವಲ್ಪ ಸ್ವಲ್ಪನೇ ನೀಟಾಗಿ, ಜಾಸ್ತಿ ಸ್ಟ್ರೈಟ್ ಮಾಡ್ದಿರ ಅದು ರೌಂಡ್ ನೆಕ್ ಹೆಂಗಿರುತ್ತೋ ಹಂಗೆ ತಿರ್ಸ್ಕೋಬೇಕು. ಅವಾಗೆ ನಿಮಗೆ ನೆಕ್ ಶೇಪ್ ಅನ್ನೋದು ನೀಟಾಗಿ ಕೂತ್ಕೊತದೆ, ಮತ್ತು ಎಲ್ಲೂ ರಿಂಕಲ್ಸ್ ಅನ್ನೋದು ಬರಲ್ಲ. ಮತ್ತು ಎಮ್ಮಿಂಗ್ ಮಾಡಬೇಕಾದ್ರೂ ತುಂಬ ಈಸಿ ಆಗುತ್ತೆ. ಈ ಥರ ಮಾಡೋಕ್ಕೋದ್ರೆ ಸ್ಟ್ರೈಟಾಗಿ ಮಾಡಿಬಿಟ್ರೆ ಏನಾಗುತ್ತೆ, ಮತ್ತೆ ಎಮ್ಮಿಂಗ್ ಮಾಡಬೇಕಾದ್ರೆ ಅದು ತಿರುಗಲ್ಲ, ಅದು ಸ್ಟ್ರೈಟಾಗಿ ಇರುತ್ತೆ. ನೆಕ್ ಹತ್ರ ರೌಂಡ್ ನೆಕ್ಕಲ್ಲಿ ರೌಂಡಾಗಿ ತಿರುಗಲ್ಲ. ಮತ್ತು ನೆಕ್ ಹಾಕ್ಕೊಂಡಾಗೂ ಅಷ್ಟೇ ರೌಂಡ್ ನೆಕ್ಕು ಸ್ಟ್ರೈಟ್ ಮಾಡ್ದಿರಾ ಹಿಂಗೆ ನಾವು ರೌಂಡ್ ಇಟ್ಕೊಂಡೇ ಕಂಟಿನ್ಯೂ ಮಾಡಿದ್ವಿ ಅಂದರೆ ರೌಂಡಾಗಿ ನೀಟಾಗಿ ಕೂತ್ಕೊಂತದೆ. ಇಲ್ಲ ಅಂತಂದರೆ ರೌಂಡ್ ಶೇಪಲ್ಲಿ ಕೆಳಗಡೆ ಹಿಂಗೆ ತಿರ್ಕೊಂಡಂಗೆ ಆಗುತ್ತೆ. ಮತ್ತು ಈ ಕಚ್ಚನೂ ಅಷ್ಟೇ ಹಿಂದೆ ಈಗ ಎರಡು ಸೈಡು ಕಚ್ಚ ಹಿಂದೆನೇ ತಳ್ಳಬೇಕು. ಹಾಕೊಂಡಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಇರುತ್ತೆ. ಮತ್ತು ಫ್ರಂಟ್ ನೆಕ್ ಹತ್ರ ಬಂದ್ವಿ, ಆ ಕಡೆಯಿಂದ ಈ ಕಡೆಗೆ ಒಂದೇ ಸಮ ಬಂದಿದ್ದೀವಿ. ಇಲ್ಲೂ ಅಷ್ಟೇನೆ ನೆಕ್ಕು ಸ್ವಲ್ಪ ನೋಡ್ಕೊಂಡು ನಿಧಾನಕ್ಕೆ ಜಾಸ್ತಿ ರೌಂಡಾಗಿ ಹೆಂಗೆ ಬರಬೇಕು ಹಂಗೆ ಮಾಡಬೇಕು. ಅದೇ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀವಿ, ಪರವಾಗಿಲ್ಲ. ಇಲ್ಲಿ ಸ್ವಲ್ಪ ಬಿಟ್ಟು ಹಿಂಗೆ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ಹಿಂಗೆ ತಿರುಗಿಸ್ಬಿಟ್ಟು ಉಗುರಲ್ಲಿ ಹಿಂಗೆ ಅನ್ನಿ, ಸ್ವಲ್ಪ ಉಗುರಿಲ್ಲ ಅಂದ್ರೂ ಪರವಾಗಿಲ್ಲ, ಅದು ಆ ಕಡೆ ನೀಟಾಗಿ ಫೋಲ್ಡ್ ಮಾಡಲಿ ಅನ್ನೋ ಉದ್ದೇಶದಿಂದ ಸ್ವಲ್ಪ ಹಿಂಗೆ ಮಾಡಿ ಉಗುರಲ್ಲಿ ನೋಡಿ ಈ ಥರ. ಈ ಥರ ಮಾಡ್ಕೊಂಡ್ವಿ. ಮತ್ತೆ ಇಲ್ಲ ಅವಾಗ ದಾರ ಎಲ್ಲ ಇರುತ್ತೆ, ನೀಟಾಗಿ ಕಟ್ ಮಾಡಿಬಿಡಿ, ಎಲ್ಲೂ ಒಂದು ದಾರನೂ ನಮಗೆ ಗೊತ್ತಾಗ್ಬಾರ್ದು. ಮತ್ತು ಇಲ್ಲೇ ಅಷ್ಟೇ, ಇಲ್ಲಿ ತುದಿಯಲ್ಲಿ ಏನು ಮಾಡ್ತಾರೆ ಅಂದರೆ ಎಲ್ಲರೂ ಮಾಮೂಲಿ ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಹೊಲ್ತಾರೆ, ಅದನ್ನು ಹಿಂಗೆ ಫೋಲ್ಡ್ ಮಾಡ್ಕೊಂಡು ಎಮ್ಮಿಂಗ್ ಮಾಡ್ತಾರೆ. ನಾವು ಹಂಗೆ ಮಾಡೋಕ್ಕೋಗಲ್ಲ. ಇಲ್ಲೂ ಫಿನಿಶಿಂಗ್ ನೀಟಾಗಿ ಬರಲಿ ಅನ್ನೋ ಉದ್ದೇಶದಿಂದ ನೋಡಿ ಇದನ್ನು ನೀಟಾಗಿ ಹಿಂಗೆ ಫೋಲ್ಡ್ ಮಾಡಿಕೊಂಡು ಮತ್ತು ಇದನ್ನು ಹಿಂಗೆ ಫೋಲ್ಡ್ ಮಾಡ್ತೀನಿ. ಅವಾಗ ನಾನು ಏನಾಗುತ್ತೆ, ನಾವೇ ನೀಟಾಗಿ ಫಿನಿಶಿಂಗ್ ಜಸ್ಟ್ ಹಿಂಗೆ ಫೋಲ್ಡ್ ಮಾಡ್ಕೊಂಡು ಎಮ್ಮಿಂಗ್ ಮಾಡಿಬಿಟ್ರೆ ನೀಟಾಗಿ ಬರುತ್ತೆ. ನೋಡಿ ಈ ಥರ ಫೋಲ್ಡ್ ಮಾಡಿಕೊಂಡು ಈ ತುದಿಯಲ್ಲಿ ಇದ್ರ ಮೇಲೆ ಕಿನಾರೆ ಹಾಕೊಂಡು ಹೋಗ್ಬೇಕು. ಏನು ಮಾಡಬೇಕು, ಜಸ್ಟ್ ಇದನ್ನ ಹಿಂಗೆ ಫೋಲ್ಡ್ ಮಾಡಬೇಕು, ಈ ತುದಿಯಲ್ಲಿ ಒಂದು ಸ್ಟಿಚ್ ಹಾಕ್ಬೇಕು ಅಷ್ಟೇ. ಅದನ್ನು ಅಷ್ಟೇ ಫ್ರಂಟಲ್ಲಿ ಸ್ವಲ್ಪ ರಫ್ ಹೊಡ್ಕೊತೀವಿ. ಮತ್ತೆ ನೋಡಿ ಜಸ್ಟ್ ಒಂದು ಫೋಲ್ಡ್ ನೀಟಾಗಿ. ಇದನ್ನು ಅಷ್ಟೇ ನಾವು ಆಲ್ರೆಡಿ ಹೊಲಿಬೇಕಾದ್ರೆ ಕಚ್ಚಾ ಒಂದೇ ಸಮ ಇಟ್ಕೊಂಡಿರ್ತೀವಲ್ಲ ಮಾರ್ಜಿನ್ನು, ಆದ್ರಿಂದ ಏನಾಗುತ್ತೆ ಇದು ಅಷ್ಟೇ ಕರೆಕ್ಟಾಗಿ ಅಲ್ಲಿಗೆ ಫೋಲ್ಡ್ ಆಗುತ್ತೆ. ಎಷ್ಟು ನಾವು ಮಾರ್ಜಿನ್ ಇರ್ತೋ ಅಷ್ಟೇ ಕರೆಕ್ಟಾಗಿ ಬಂದಿರುತ್ತೆ. ಅದೇ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಆ ಲಾಸ್ಟ್ವರೆಗೂ ಹೋಗ್ಬಿಡ್ಬೇಕು. ಈ ಕಡೆ ಅಂಟಪಟ್ಟಿಯಿಂದ ಹಿಡಿದು ಆ ಕಡೆ ಉಕ್ಪಟ್ಟಿ ಇರುತ್ತಲ್ಲ ಅಲ್ಲಿವರೆಗೂ ಒಂದೇ ಸಮ ನಾವು ಕರೆಕ್ಟಾಗಿ ಫಸ್ಟಲ್ಲಿ ಹೊಲ್ದಿದ್ದೀವಿ ಅಂದರೆ ಇದು ಅಷ್ಟೇ ಕರೆಕ್ಟಾಗಿ ಬರುತ್ತೆ. ನಾವು ಅಲ್ಲೇನಾದ್ರೂ ಹೆಚ್ಚು ಕಮ್ಮಿ ಮಾಡಿದ್ದೀವಿ ಅಂತಂದರೆ ನಾವು ಇವಾಗ ಅದು ಹೆಚ್ಚು ಕಮ್ಮಿ ಆಗುತ್ತೆ. ನಾನು ಮಾರ್ಜಿನ್ ಎಲ್ಲ ಒಂದೇ ಸಮ ನೀಟಾಗಿ ಇರೋದ್ರಿಂದ ನಮಗೇನು ರಿಸ್ಕ್ ಆಗಲ್ಲ. ಕರೆಕ್ಟಾಗಿ ಸುಮ್ಮನೆ ಹಂಗೆ ಫೋಲ್ಡ್ ಮಾಡ್ತಾಯಿದ್ರೆ ಅದಷ್ಟಕ್ಕದೇ ಫೋಲ್ಡ್ ಆಗ್ತಾ ಹೋಗುತ್ತೆ.
ಸುಮ್ಮನೆ ಕೈಯಲ್ಲಿ ಬೆರಳಲ್ಲಿ ಹಂಗೆ ತಿರ್ಸ್ಕೊಂಡು ಫೋಲ್ಡ್ ಮಾಡಿಕೊಂಡು ಕಿನಾರ್ ಸ್ಟಿಚ್ ಅನ್ನೋದು ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ. ಮತ್ತು ಈ ತುದಿಯಲ್ಲೂ ಸೇಮ್ ಅಷ್ಟೇ, ಇದನ್ನು ಹಿಂಗೆ ಫೋಲ್ಡ್ ಮಾಡಿ ನೀಟಾಗಿ ಒಂದೇ ಸಮ ಇಟ್ಕೊಳ್ಳಿ. ನೋಡಿ ಇದಾಯಿತು. ನೋಡಿ ಫೋಲ್ಡ್ ಮಾಡೋದಿದ್ದೀವಿ, ಬಟ್ಟೆ ಸ್ವಲ್ಪ ಜಾಸ್ತಿ ಇದೆ. ಇದನ್ನೇನು ಮಾಡ್ಬೇಕಂದ್ರೆ ಕತ್ರಿ ತಗೊಂಡು ಕೆಳಗಡೆ ಪೀಸ್ ಕಟ್ ಆಗದಿರೋ ನೋಡ್ಕೊಳ್ಳಿ. ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಅದರಿಂದ ನಾನು ಸ್ವಲ್ಪ ಈಸಿಯಾಗಿ ಹಿಂಗೆ ಕಟ್ ಮಾಡ್ಕೊಂಡು ಹೋಗ್ತೀನಿ. ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ಸ್ವಲ್ಪ ನೋಡಿಕೊಂಡು ಸ್ಲೋ ಆದರೂ ಪರವಾಗಿಲ್ಲ, ನೀಟಾಗಿ ಕಟ್ ಮಾಡ್ಕೊಳ್ಳಿ, blouse ಪೀಸ್ ಕಟ್ ಆಗದಿರ. ನೋಡಿ ಈ ಥರ ಅದನ್ನು ಇಲ್ಲೇನಾದ್ರೂ ಸ್ವಲ್ಪ ಬಿಟ್ಟು ಕಟ್ ಮಾಡಿವಿ ಅಂದರೆ ಹೆಮ್ಮಿಂಗ್ ಮಾಡಬೇಕಾದ್ರೆ ಆಚೆ ಕಡೆ ಅದು ಕಚ್ಚಾ ಕಾಣಿಸುತ್ತೆ. ಅದರಿಂದ ಏನು ಮಾಡಬೇಕು, ಸ್ಟಿಚ್ಗಿಂತ ಒಂದು ಎರಡು ನೂಲಷ್ಟು ಬಿಟ್ಟು ಕಟ್ ಮಾಡ್ಕೋಬೇಕು. ಇದನ್ನು ಜಾಸ್ತಿ ಏನು ಬಿಡೋಂಗಿಲ್ಲ. ನೋಡಿ ಇಷ್ಟು ಬಿಟ್ಬಿಟ್ರಿ. ನೋಡಿ ಯಾವ ಥರ ನೀಟಾಗಿ, ನೋಡಿ ಇಷ್ಟು ಮಾತ್ರ ನೀಟಾಗಿ ಬಂದಿದೆ. ಇವಾಗ ಏನು ಮಾಡ್ಬೇಕಂತಂದರೆ ದೊಡ್ಡ ಹೊಲಿಗೆ ಇಟ್ಕೊಂಡು ಎಮ್ಮಿಂಗ್ ಮಾಡೋಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ನೋಡಿ ಇದನ್ನು ನೋಡಿ ಇದು ಸ್ವಲ್ಪ ಬಿಟ್ಟಿದ್ದೀನಿ, ಎಮ್ಮಿಂಗ್ ಮಾಡೋಕ್ಕೆ ಈಸಿ ಆಗಲಿ ಅಂತ ನೋಡಿ ಇದನ್ನು ಜಸ್ಟ್ ಹಿಂಗೆ ಫೋಲ್ಡ್ ಮಾಡಿ ಈ ಕಿನಾರಿ ಮೇಲೆ ಒಂದು ದೊಡ್ಡ ಹೊಲಿಗೆ ಹಾಕ್ಕೊತೀನಿ. ಎಮ್ಮಿಂಗ್ ಮಾಡಾದ್ಮೇಲೆ ಅದನ್ನ ಬಿಚ್ಚಬೇಕು. ನೋಡಿ ನೆಕ್ ಹೆಂಗಿದೆಯೋ ಹಂಗೆ ಅವ್ರು ಎಮ್ಮಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಮತ್ತೆ ನೆಕ್ಸ್ಟ್ ಒಬ್ಬೊಬ್ಬರು ರಿಂಕಲ್ಸ್ ಎಲ್ಲ ಮಾಡ್ಬಿಡ್ತಾರಲ್ಲ ಎಮ್ಮಿಂಗ್ ಮಾಡ್ಬೇಕಾದ್ರೆ, ಅದೆಲ್ಲ ಆಗದೆ ಇರಲಿ ಅಂತ ಹೇಳ್ಬಿಟ್ಟು ನಾವೇ ಈ ಥರ ಸ್ಟಿಚ್ ಎಮ್ಮಿಂಗ್ ದೊಡ್ಡ ಹೊಲಿಗೆ ಹಾಕಿ ಕೊಟ್ಟಿದ್ದೀವಿ ಅಂದರೆ ನಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ದೊಡ್ಡ ಹೊಲಿಗೆ ಅನ್ನೋದು ಹಾಕ್ಕೊಟ್ಬಿಡ್ತೀವಿ. ಎಲ್ಲಿ ರೌಂಡ್ ಶೇಪಲ್ಲಿ ಎಲ್ಲೇ ಆಗಲಿ ನ್ಯಾಚ್ ಅನ್ನೋದು ಹಾಕ್ಬಾರ್ದು ನಾವು. ಎಂಥ ಸ್ಮೂತ್ ಬಟ್ಟೆ ಬಂದ್ರೂ ನೀಟಾಗಿ ಫಾಲೋ ಮಾಡಿ, ಫಿನಿಶಿಂಗು ಒಂದೇ ಸಮ ಮಾರ್ಜಿನ್ಗಳು ಒಂದೇ ಸಮ ಇಟ್ಕೊಂಡು ಯಾವಾಗ ನಾವು ಫಾಲೋ ಮಾಡ್ತೀವಿ ಆವಾಗ ನಮಗೆ ಫಿಟ್ಟಿಂಗ್ ಅನ್ನೋದು ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಕಟಿಂಗ್ ಒಂದೇ ಮುಖ್ಯ ಅಲ್ಲ ನಮಗೆ, ಫಿನಿಶಿಂಗು ಮುಖ್ಯನೇ, ಹೊಲಿಯೋದು ಮುಖ್ಯನೇ, ಪ್ಲಸ್ ಹೆಮ್ಮಿಂಗೂ ಅಷ್ಟೇ. ಒಂದು ಲೂಸ್ ಸ್ಟಿಚ್ ಬಿಚ್ಬಿಡೋದು, ಮತ್ತೆ ಒಂದ್ಸಲಿಗೆಲ್ಲ ಬಿಚ್ಕೊಂಡ್ಬಿಡೋದು ಅದು ಮುಖ್ಯನೇ. ಮತ್ತೆ ಉಕ್ಸ್ ಪಟ್ಟೆ ಅಂತ ಪಟ್ಟಿನೂ ಅಷ್ಟೇ ಲೂಸ್ ಆಗಿ ಬಿಟ್ಬಿಡೋದು ಅದನ್ನು ಮುಖ್ಯನೇ. ಪ್ರತಿಯೊಂದೂ ಅಷ್ಟೇ ನಮಗೆ ಎಲ್ಲನೂ ಮುಖ್ಯನೇ. ಯಾವ ಥರ ನಾವು ಕಟಿಂಗಲ್ಲಿ ಸ್ಟಾರ್ಟ್ ಮಾಡ್ಕೊಂಡು ಐರನ್ ಮಾಡ್ಕೊಂಡು ನೀಟಾಗಿ ಮಾಡ್ತೀವೋ ಕೊನೆವರೆಗೂ ಅದೇ ಫಿನಿಶಿಂಗ್ ಬಂದರೆ ಮಾತ್ರ blouse ನೀಟಾಗಿ ಕೂತ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ನೋಡಿ ಇವಾಗ ನಿಮ್ಗೆ ಇನ್ನೊಂದ್ಸರಿ ಎಲ್ಲ ಚೆಕ್ ಮಾಡೋಣ. ನೋಡಿ ಎಷ್ಟು ನೀಟಾಗಿ ರೌಂಡ್ ನೆಕ್ಕು ಬಂದಿದೆಯೋ ಫ್ರಂಟ್ದು. ನೋಡಿ ಹೆಮ್ಮಿಂಗ್ ಮಾಡಿ ಬಿಟ್ಟಿದ್ದೀವಿ ಅಂದರೆ ಈ ಥರ ಇರುತ್ತೆ ಫ್ರಂಟ್ ನೆಕ್ಕು. ನೋಡಿ, ನೀಟಾಗಿ ರೌಂಡಾಗಿ ಬಂದಿದೆ. ನಾವು ಕ್ಯಾನ್ವಾಸ್ ಹಾಕಿಲ್ಲ ಅಂದ್ರೂ ನೀಟಾಗಿ ರೌಂಡಾಗಿ ಬಂದಿದೆ. ಅದೇ ರೀತಿ ಬ್ಯಾಕು ಅಷ್ಟೇ ನೋಡಿ, ಎಷ್ಟು ನೀಟಾಗಿ ಬ್ಯಾಕಿಂದ ಫ್ರಂಟಿಂದ ನೀಟಾಗಿ ಎಷ್ಟು ಥರ ಬಂದಿದೆ. ಎಮ್ಮಿಂಗ್ ಮಾಡಿಬಿಟ್ಟು ನೀಟಾಗಿ ಹೊಲಿಗೆನ ಬಿಚ್ಚಿದೀವಿ ಅಂದರೆ ಕರೆಕ್ಟಾಗಿ ನೆಕ್ ಅನ್ನೋದು ಕೂತ್ಕೊಂತದೆ. ಓಕೆನಾ? ಮತ್ತೆ ಇನ್ನೊಬ್ರು ಕಮೆಂಟ್ ಮಾಡಿದ್ರು, ಮತ್ತೆ ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಮತ್ತೆ ಸೈಡಲ್ಲಿ ಸ್ವಲ್ಪ ಇಲ್ಲೇನೋ ಎಕ್ಸ್ಟ್ರಾ ಬರುತ್ತೆ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಸರಿನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ?